ರೀ, ಅಯ್ಯೋ ಇವ್ರೇನು ಮಲ್ಕೊಂಡೆ ಬಿಟ್ಟಾರಲ್ಲ. ರೀ ರೀ, ಯಾಕ್ರಿ ಈ ಥರ ಮಲ್ಕೊಂಡಿರಿ? ರಾತ್ರಿ ನಿದ್ದೆ ಆಗಿಲ್ಲ?
ಕಳ್ಳರ್ ಕಿರಿಕಿರಿ ಎಲ್ಲಿ ನಿದ್ದೆ ಹಾಕದ ನೋಡಿ ಬಂದ ರಾತ್ರಿ ನಿದ್ದೆನೇ ಮರೆತು ಬಿಟ್ಟೆವು. ಹಗಲತ್ತು ನಿದ್ದೆ ಮಾಡೋದಾಗ್ಯದ. ರಾತ್ರಿ ಎಲ್ಲ ಎಚ್ಚರ ಇರೋದು, ಹಗಲತ್ತು ನಿದ್ದೆ ಮಾಡೋದಾಗ್ಯದ.
ಸರಿ, ಚಹಾ ಕುಡ್ದು ಒಳಗೆ ಹೋಗಿ ಮಕ್ಕೋರಿ, ನಿದ್ದೆ ಆಗಿಲ್ಲ ಅಂದ್ರೆ. ಮಾವ ಮಾವ ರೀ, ಚಹಾ ಕುಡೀರಿ.
ಯಾಕವ್ವ ಚಾ ಏನು ಬ್ಯಾಡ ಬಿಡವ್ವ, ಏನೇ ಕುಡಿದು ನಿದ್ದೆನವ ಏನವ ನಿಮ್ಮ ಗಂಡಗ ಬೆಳಗಾನ ನಮ್ಗೆ ನಿದ್ದೆಗೆ ಎಳಿಸಿಕೇರಿ ನಿದ್ದೆನೇ ಮಾಡಿಸ್ಕೊಡಂಗಿಲ್ಲ.
ಕುಡ್ ಕುಡೀರಿ, ಯಾಕ್ರಿ ನಿದ್ದೆ ಆಗಿಲ್ಲ ನಿಮ್ದು?
ಹ್ಞೂ ಬಾ. ಸ್ಕೂಲ್ ಹೋಗಿಲ್ಲ? ಹೋಗತ್ತೆ. ಚೀ ಕುಡಿತೇನ?
ಏ ಸಿದ್ದಪ್ಪ, ನಿನ್ನ ಸಾಮಾನು ಸಾಕಾತ್ ನೋಡಿ ನಮ್ಗೆ. ಬರೇ ನಿದ್ದಿನ ಮಾಡೋದಾಗೈತೆ ನಿನಗೆ. ರಾತ್ರಿ ಹಚ್ಚಿರೋದು ಹಗಲತ್ ನಿದ್ದೆ ಮಾಡೋದು, ರಾತ್ರಿ ಹಚ್ಚಿರೋದು ಹಗಲತ್ ನಿದ್ದೆ ಮಾಡೋದು, ಬರೇ ಇದಾಗೈತೆ ನೋಡಿ ನಿಂದು.
ಏನು ಮಾಡಲಿ ಮತ್ತೆ ನಾ? ಕಿರಿಕಿರಿ ಕಿರಿಕಿರಿ ಮನ್ಯಾಗ. ನೀವು ಹೆಣ್ಮಕ್ಳೇ ಮೂವತ್ತು ತೊಲಿ ಬಂಗಾರ ಅದಾವು.
ಅಯ್ಯ, ನನಗೆಲ್ಲ ಗೊತ್ತಾಗ್ತೈತಳ ಊರಾಗೆಲ್ಲ ಯಾಕೆ ಕಳ್ತನ ಆಗ್ತೈತಿ, ಯಾಕೆ ಕಳ್ತನ ಆಗವಲ್ತು ಅಂತೇಳಿ.
ಯಾಕ
ಮನೆಗೆ ಸೊಸಿಗೆ ಬಂದ ಮೇಲೇ ಹಿಂಗೆಲ್ಲ ಆಗ್ತದೆ ತಗೋ, ಸುಳುಗಾಗೋದು ಕಳ್ತನ ಆಗೋದು ಎಲ್ಲ ಹಂಗೆ. ಎಲ್ಲಿ ನಿಮ್ಮ ಬೀಗರ ಬಂದಾರ ನೋಡು.
ಬೀಗರ ಎದಕ್ಕೆ ಬರ್ತಾರೆ? ಮನೆಗೆ ಬರಲ್ಲ ಜಲ್ದಿ ಅವರು, ತುಡುಗ್ ಮಾಡಕ್ಕೆ ಬರ್ತಾರೆ.
ಯಾಕತ್ತೀರಿ ನನ್ನ ಬಗ್ಗೆನೇ ಮಾತಾಡ್ದಂಗಿತ್ತು? ನನ್ನ ಬಗ್ಗೆ ನಿಮಗೆ ಮಾತಾಡ್ಲಿಲ್ಲ ಅಂದ್ರೆ ತಿಂದಿದ್ದು ಕರ್ಗಾಗಿಲ್ಲ ಅನ್ಸುತ್ತ.
ಹೌದು ಹೌದಳವ, ಇಪ್ಪತ್ನಾಲ್ಕು ತಾಸು ಬಿಸಿ ಬಿಸಿದ ಮಾಡಿ ಹಾಕ್ತಿ ನೋಡು, ತಿಂದಿದ್ ಕೂಡ ಹೆಂಗೆ ಕರಗಬೇಕು ಮತ್ತೆ.
ಲೇ ಅವ್ಯಾಕಿ, ಸೊಸೆ ಬಗ್ಗೆ ನಿಮಗೆ ತಾಯಿಗೆ ಮಗ ಮಾತಾಡಲಿಲ್ಲ ಅಂದ್ರೆ ನಿಮಗೆ ಇದನ್ನೇ ಆಗಂಗೆ ಕಾಣಂಗಿಲ್ಲ. ಬಂಗಾರದಂಥ ಸೊಸೆ ಅದಾಳ ಒಲೆ, ಅದನ್ನಾರ ನೋಡ್ಕೋರಿ.
ಮಾವಾರಿ, ಬಿಸಿ ಬಿಸಿ ನಾಷ್ಟ ಏನಾದರೂ ಮಾಡ್ಕೊಂಬರ್ಲೇನ್ರಿ?
ಯವ್ವ ಬ್ಯಾಡ ಯವ್ವ, ಏನೇ ಚಹಾ ಕುಡ್ದೀನಿ, ಹಿಂದಾಗಷ್ಟೇ ಮಾಡ್ಕೊಡಕತ್ತೆ ಆ ತಂಗಿ.
ಹ್ಞೂ, ವಿವೇಕವಂತ ತಂದು ಕೊಡವ ಶೆಂಡ್ಲಿ. ಈಗ ಎರಡು ಸರಿ ಶೆಂಡ್ಲ್ಯಾನ ಚಾನ ಮತ್ತೆ ಬೇಕಂತ.
ಅತ್ತೀರ, ನೀವು ಸುಮ್ ಸುಮ್ಮನೆ ನಮ್ಮ ಬಗ್ಗೆ ಮಾತಾಡಕ್ಕೆ ಹೋಗ್ಬೇಡ್ರಿ. ನಾವೆಲ್ಲಿ ಕಳ್ರಿ? ನೀವೇ ನೋಡಿದ್ರೆ ನಿಮ್ಮ ಫ್ಯಾಮ್ಲಿನೇ ಕಳ್ರ ಥರ ಅನ್ಸೈತಿ.
ಯಾರಿಗೆ ಕಳ್ರ ಅನ್ನಕತ್ತೆ? ನೀವು ಕಳ್ರು, ನಿಮ್ಮ ಫ್ಯಾಮ್ಲಿನ ಕಳ್ರು, ಇಡೀ ನಿಮ್ಮ ಖಾನ್ದಾನ ಕಳ್ರು.
ಅತ್ತಿರಿ, ಸುಮ್ಮನೆ ಗೊತ್ತಿಲ್ಲಾರ್ದೆ ನೀವು ಏನೇನೋ ಮಾತಾಡ್ಬೇಡ್ರಿ. ನಮ್ಮ ಖಾನದಾನ ಯಾಕ್ರಿ ಕಳ್ತನ ಮಾಡ್ತಾರ? ನಿಮ್ಮ ಮಗನೇ ದೊಡ್ಡ ಕಳ್ಳ ಅದಾನ.
ನನಗ್ಯಾಕ? ನಾ ಏನು ಕಳ್ತನ ಮಾಡೀನಿ? ನಾ ಏನು ಕದ್ದೀನಿ?
ನೀವು ನನ್ನ ಹೃದಯನೇ ಕದ್ದಿರಿ, ಇದಕ್ಕಿಂತ ದೊಡ್ಡ ಕಳ್ಳ ಬೇಕೇನ?
ಇದು ಹೇಳಾಕತ್ತೇನೆ. ಏಯ್
ಈಗ ತಂದು ಹಲ್ಲಕ್ಕೆ ಕುಂತ ಬೆಟ್ಟ.
ನಾ ಕಳ್ಳದೇನು ಒಂಥರ ಕಳ್ಳ ನಾನು.
ನಾನು ನೈನ್ಟೀನ್ ನೈಂಟಿ ತ್ರೀ ಒಳಗೆ ನಿಮ್ಮ ಅವ್ವನ ಹೃದಯ ಕದ್ದಿದ್ನಪ್ಪ.
ಹೌದಳಪ್ಪ, ಹೃದಯ, ಕಳ್ಳು, ಕಲೀಜ, ಕಿಡ್ನಿ ಎಲ್ಲ ಕದ್ದಿದ್ದಿ.
ಜೈಲಿಗೂ ಹೋಗಿ ಬಂದಿನಪ್ಪ.
ಹೋಗ್ಬರ್ಲೆ ಒಳಗೆ, ಏನೋ ಕಳ್ತನ ಮಾಡ್ಯಾಳ ಅಂತಕಿ ಬಂದೆ. ರಾತ್ರಿ ಪೂರ್ತಿ ನಿದ್ದೆ ಏನಿಲ್ಲ, ಸ್ವಲ್ಪ
ಏ ಯಾರು ಯಪ್ಪ ನೀವು? ಯಾರು ಏನು ನಮ್ಮನೆ ಬಾಗಲ ಬಡಿಯಾಕತ್ತಾರ? ಯಾರು? ಏಯ್ ಏ ಏ ಯಾರು ನೀವೆಲ್ಲ?
ಏ ನಡಿ ಆ ಕಡೆ, ನಡಿ ನಡಿ ಕುಂದ್ರ.
ಏಯ್ ಯಾರು? ಏನು ಯಾರು ನೀವೆಲ್ಲ?
चिल्ला मत, सीधा तुम्हारे घर में क्या क्या बेಳ್ಳಿ ಬಂಗಾರ है, सीधा हमारे हाथ में दिए तो तुम बचते, नहीं तो यहीं चीर देंगे तुम्हारे को. ನಿಮ್ಮ ಮನ್ಯಾಗ ಸೀದಾ ಬಂಗಾರ ಬೆಳ್ಳಿ ಏನೇನಾದ್ರು ರೊಕ್ಕ ಪಕ್ಕ ತಂದು ನಮ್ಮ ಕೈ ಕೊಟ್ಟಿ ಉಳಿತಿ, ಇಲ್ಲಿಗ ನೀನು ಇಲ್ಲಿ ಅಡ್ಡ ಉದ್ದ ಕತ್ತರಿಸಿ ಬಿಡ್ತೀನಿ.
ಏ ನಮ್ಮ ಮನ್ಯಾಗ ಏನೂ ಇಲ್ಲ.
ನೀ ಸುಮ್ ಕುಂದ್ರು, ನಿನ್ ಕೇಳತ್ತೆ ನಾವು ಹೆಣ್ಮಕ್ಳು ಕೇಳತ್ತೆ.
ಅಲ್ಲೋ ತಮ್ಮ ಹೇಳಕತ್ತದಲ್ಲ, ನಮ್ಮ ನಮ್ಮ ಮನ್ಯಾಗ ಏನೂ ಇಲ್ಲತ್ತ.
ಏಯ್ ಸುಮ್ ಕುಂದ್ರು.
ಏಯ್, ಏನು ಮಾಡಂಗದೇನ?
ಏ ಏನು ಮಾಡಂಗಿಲ್ಲಪ್ಪ. ಎಲ್ಲಿದ್ ಬಂದ್ರಿ, ಹ್ಯಾಂಗ ಬಂದ್ರಿ ನೀವು, ಏನು ತಿಳಿಯವಲ್ದಲ್ಲ ನೀವು.
ಏಯ್ ಬರ್ರಿ.
ಏಪ್ಪ ಏಪ್ಪ, ಬೇಕಾದ್ರೆ ನಾವು ಮುದುಕ ಮುಖಕ್ಕೆ ನೋಡಿದ್ರು ನನ್ನ ಮೊಮ್ಮಗಳಿಗೇನು ಮಾಡಬಾರ್ದಪ್ಪ.
ಏ ಬಾಯ್ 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 ಬಾಯ್, ಗಪ್ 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 ಗಪ್.
ನಮ್ಮ ಮೊಮ್ಮಗಳಿಗೇನು, ಏ ಮೊಮ್ಮಗಳಿಗೇನು ಮಾಡ.
ಏ ಗಪ್, ಬಾಯ್ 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 ಬಾಯ್, ಗಪ್ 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 ಗಪ್.
ರೀ, ಇದು ಮನೆ ನಾನು ತವ್ರ ಮನೆಗೆ ಹೋಗಿದ್ದೆಲ್ಲ, ಅವಾಗ ಅಮ್ಮ ಕೊಡ್ಸಿದ್ದು.
ಹಾಂ ಹಾಂ, ಚಲೋ ಚಲೋ.
ಹೆಂಗದ ಕಲರ್? ಚಲೋ ಅನ್ಸುತ್ತಲ್ರಿ?
ನೀ ಏನು ಹಾಕಿದ್ರು ಚಂದ ಕಾಣ್ತಿ. ಹಾಂ,
ನಿಮ್ಮ ಫ್ರೆಂಡ್ ಫಂಕ್ಷನ್ಗೆ ಇದೇ ಹಾಕೊಂತೀನ?
ಹಾಕ ಹಾಕ ಹಾಕ.
ಸರಿ, ನನಗಂತೂ ಭಾಳ ಇಷ್ಟ ಆಯ್ತು. ಸೀರೆ ಅಂತ ಐವತ್ತು ಸಾವಿರ ರೂಪಾಯಿ ತೊಗೊಂಬಂದಿನ ಅಂತಂದೆಲ್ಲ.
ಏ ಯಾರು ನೀನು ಇಲ್ಯಾಕೆ ಬಂದಿ?
ನಾ ಕಳ್ಳದನಿ.
ಕಳ್ಳಿದ್ದಾನೆ ಮಂದಿ ಮನೆಗೆ ಬಂದ್ಬಿಡ್ತಾರ. ನಾನು ಹೋಗ ರೋಡ್ದೋಗ ಬೆಡ್ರೂಮ್ ಬರ್ತಾರ ನಾನು.
ಸಾರಿ ಅಣ್ಣ.
ಹೋಗ, ಕಳ್ಳ ಅದ ನನ್ನ ಕಳ್ಳ. ಡೇ ಗೇಟ್ ಹಾಕೊಂಡು ಹೋಗು.
ಆಯ್ತು.
ರೀ, ಏನು ಮಾತಾಡಕತ್ತೀರಿ ನೀವು? ಇನ್ನ ಈಗ ಬಂದಿದ್ದು ಕಳ್ಳ, ನಮ್ಮ ಮನೆಗೆ ಬೀಗ್ರಲ್ಲ, ನಮ್ಮ ಮನೆಗೆ ಕಳ್ಳರು ಬಂದಾರಿ.
ಹೌದಲ್ಲ ಕಳ್ಳರು.
ಅಲ್ಲಿ ಯಾರದ್ರ?
ಯಾರು ಇಲ್ಲ.
ಹೌದಾ?
ಹ್ಮ್, ಇಲ್ಲಿ ಯಾರ್ದಾರ?
ಅದಾರ ಇಬ್ರು ಗಂಡ ಅಂತ ಅದಾರ. ಅವ್ರು ಡಿಸ್ಟರ್ಬ್ ಆಗ್ತೈತೆ, ಬೈಲಾಕತ್ರ, ಅದಕ್ಕೆ ಬಂದೆ. ಬೇಡ.
ಮಾಡಕ್ ಬಂದವಲ್ಲೇ
ಬಾ ಬಾಯ್ ನಡಿ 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 ಕುಂದ್ರಲ್ಲಿ ಕುಂದ್ರಲ್ಲಿ ನಡಿ.
ಯಾರಪ್ಪ? ಯಾಕೆ
ಒಂದೇ ಆವಾಜ್ ಮಾಡಿ ಚುಚ್ಚಿ ಬಿಡ್ತೇವೆ.
ಸೀದಾ ಮನ್ಯಾಗ ಎಲ್ಲೆಲ್ಲ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಕೊಟ್ರಿ, ಇಲ್ಲಿಕಂದ್ರೆ ಯಾರು ಜೀವ ಹೊಡಿತೀವಿ ಹೇಳಕ್ ಬರಲ್ಲ ನೋಡ್ ನಾವು ಸೀದಾ.
ಕೊಡ್ತೇವೆ ಅಣ್ಣ, ಕೊಡ್ತೀವಿ ಕೊಡ್ತೀವಿ ಕೊಡ್ತೇವೆ.
ನೋಡ್ರಿ.
ಮನ್ಷಿ ಯಾರಿಗೆ ಏನು ಮಾಡ್ಬೇಡ್ರಣ್ಣ, ಎಲ್ಲ ಮನೇಲಿ ಎಲ್ಲ ತೊಗೊಂಡವ್ರಣ್ಣ, ಯಾರಿಗೆ ಏನು ಮಾಡ್ಬೇಡ್ರಿ.
ಹಾ ಹಾ ಏಯ್ ತೆಗಿ ತೆಗಿ ಎಲ್ಲ ತೆಗಿ
ನೀವು ಯಾವ ಊರು ಕಳ್ರು? ರಾತ್ರಿ ಬರ್ತಾರಂದ್ರೆ ನೀವು ಹಗಲತ್ ಬಂದಿರಲ್ಲ, ನೀವು ಯಾವ ಊರು ಕಳ್ರು? ನೀನು
ಸುಮ್ಮ.
ಆವಾಜ್ ಮಾಡಕ್ಕೆ ಗಪ್ ಚುಚ್ಚಿ ಬಿಡ್ತೇವೆ ಇಲ್ಲ ಅಂತ.
ಹ್ಞೂ ನೀವು ಹೊಟ್ಟೆ ಶಾಣೆ ತಿಳ್ಕೊಂಡ್ರೆ ನಮ್ಮ ಮಕ್ಕಳೇ, ನಾವು ಸ್ವಲ್ಪ ಶಾಣೆ ಆಗ್ಯಾವ ಈಗ. ನಾವು ಬರ್ತೇವೆ ರಾತ್ರಿ ಹತ್ತೇಳಿ ಎಲ್ಲರೂ ಎದ್ದು ಕುಂದ್ರಾಕತ್ತೀರಿ, ಅದಕ್ಕೆ ಹಗಲತ್ ಬರಾಕತ್ತೇವೆ ನಾವು.
ಅಣ್ಣ ಹೊಡಿಬೇಡ ಅಣ್ಣ, ನಿಂಗೆ ಏನು ಬೇಕು
ಏ ಬಾಯಿಗೆ ಗೊತ್ತೀನಿ, ಅವಾಜ್ ಗಿವಾಜ್ ಮಾಡಿದಂದ್ರೆ ಪಾಠ ಪಾಠ ಏನೇನದ ಎಲ್ಲ ತೆಗೆದು ಕೊಟ್ರಿ ಚಲೋ, ಇಲ್ಲಿಕಂದ್ರೆ ಮನ್ಯಾಗ ಸಾಮಾನುಗಳೆಲ್ಲ ಹೊಡಿತೀವಿ, ಮತ್ತೆ ಯಾರು ಏನು ಮಾಡ್ತೀವಿ ಗೊತ್ತಿಲ್ಲ ನೋಡು.
ಅಣ್ಣ, ಯಾರಿಗೆ ಏನು ಮಾಡ್ಬೇಡ ಅಣ್ಣ,
ಹಾಂ
ಏನು ಮಾಡೋದು ನೀನು?
ಮನೆಯವ್ರು ಯಾರಿಗೆ ಏನು ಮಾಡ್ಬೇಡ್ರ, ನಿಮ್ಗೆ ಏನು ಬೇಕು ತೊಗೊಂಡ್ರೆ ನಮ್ಮ
ಅಲ್ಲ ಅಲ್ಲ, ಹಂಗ್ಯಾಕೆ ಹಿಂಗ್ಯಾಕೆ ಮಾಡಾಕತ್ತೀರಿ ನೀವು?
ಆವಾಜ್ ಮಾಡಬೇಡ.
ಏ ಮುತ್ತೇನಿ ಆಗಳ ಸುಟ್ಟು ಏಟ್ ಬಾಯಿ ಮಾಡತ್ತಿ, ಬಾಯಿಗೆ ತುರ್ತು ನೋಡಿ
ಹಾಂ,
ಏ ಹಂಗ್ಯಾಕೆ ಮಾಡಾಕತ್ತೀರಿ?
ನಿನಗೆ.
ಇರೋದೇ ಎರಡು ಹಲ್ಲದ ಕಿತ್ಕೊಂಡು ಹೋಗು ನೋಡು.
ತಂದು ಕೊಟ್ಟು ನೋಡಿ, ಹೇಳು ಪಟ್ನ ಹೇಳು ಹೇಳ ಪಟ್.
ನೀ ಎಲ್ಲದ ತೋರ್ಸು.
ಎಲ್ಲ ಕೊಡ್ತೀವ್ರಣ್ಣ, ಮನ್ಯಾಗ ಏನು ಬೇಕೋ ತೋರಿ, ನಮ್ಗೆ ಏನು ಮಾಡ್ಬೇಡ್ರಣ್ಣ. ಅಣ್ಣ ಪ್ಲೀಸ್ ದಯವಿಟ್ಟು ನೀವು ತೊಗೊಂದವ್ರು ಏನು ಬೇಕೋ ತೊಗೊಂಡ್ರೆ ನಮಗೇನು ಮಾಡ್ಬೇಡ್ರಣ್ಣ.
ಕಳ್ಳರು ಬರ್ತಾರ ತೆಗೆದಿಡು ಅಂತ ನಾ ಹೇಳೀನಿ.
ಏ ನೀವೇನು ತಲೆ ಕೆಡ್ಸಬೇಡ್ರಿ, ನಿಮ್ಮ ರೊಕ್ಕ ನಮ್ಮ ಕೈ ಕೊಟ್ರೆ ಎಲ್ಲ ಸೇಫ್ಟಿ ಲಾಕರ್ ಹೋಗಿ ಇಡ್ತೇವೆ.
ಹಾಂ,
ಎಲ್ಲೈತಿ ಎಲ್ಲಿ ಶೋಕೇಸ್ ಎಲ್ಲೈತಿ?
ಸೋ ಸೋಕೇಸ್ ಒಲಿ, ಸೋಕೇಸ್ ನೋಡು.
ಸೊ
ಶೋಕೇಸ್ ಅಲ್ಲ? ಹಾಂ
ಸೋಕೇಸ್ ಒಲಿ, ಸೋಕೇಸ್ದಾಗ ಹುಡ್ಕಾಡು.
ಹಾಂ ಇಲ್ಲ ಅದಾವಲ್ಲ.
ತಗೊಳ್ಳಿ.
ಚುಟು ಮುಚ್ಚು. ಏಯ್ ಮತ್ತು ರೊಕ್ಕ ಬಂಗಾರ ಎಲ್ಲೆಲ್ಲ ಸೀದಾ ಹೇಳ್ರಿ.
ಅದು ಬಂಗಾರ ಬಂಗಾರ ತೆಗಿ.
ಇವೇನು ತೆಗಿ,
ಕೊಳ ತೆಗಿ, ಕೊಳ ತೆಗಿ, ಕಿವ್ಯಾನ್ ತೆಗಿ.
ಇದು ಭಾಳ ಗಟ್ಟಿ ಐತ್ರಿ, ಬರಂಗಿಲ್ಲ ತೆಗಿಯಕ.
ನೀ ಏನು ತಲೆ ಕೆಡ್ಸಬೇಡ, ನಾ ಕಿವಿ ನೋಡಿ ಚರ ಚರ ಕೊಯ್ಕೊಂಡ್ಬಿಡ್ತೀನಿ.
ಏ ಕೊಳ್ಳನು ಕೊಡ್ಬೇಡ ಕೊಡ್ಬೇಡ, ಕೊಳ್ಳನು ಕೊಡ್ಬೇಡ,
ಪ್ಲೀಸ್ ಇದು ಒಂದ್ ಬಿಟ್ಟು
ಏಯ್ ತೆಗಿ, ಜಾಸ್ತಿ ಮಾತಾಡ್ಬೇಡ, ತೆಗೆದು ಕೊಡು ಅಂದ್ರೆ ಅಟ್ಟೆ ಕೊಡು.
ತೆಗಿಬಾರ್ದು ಅವು.
ತೆಗೆದು ಕೊಡು ಆ ಮಾರ, ತೆಗೆದು ಕೊಡು, ಕಿವಿ ಕಿವಿ ಕಟ್ ಮಾಡು,
ಏ ಹಿಂಗ್ಯಾಕೆ ಮಾಡ್ತೀರೋ ಮಾ
ಏಯ್ ನೀ ಎಟ್ ಬಾಯಿ ಮಾಡತ್ತಿ?
ಚುಚ್ಚೇ ಬಿಡ್ತೀನಿ.
ಏ
ಏ ಮುತ್ತೆ ಎಲ್ಲೆಲ್ಲಿ ಬ್ಯಾಗ್ನ ಪಗ್ನ ರೊಕ್ಕ ತೆಗೆದಿಟ್ಟಿರ್ತಾನೆ ಹೋದ್ ಎಲ್ಲ ಹುಡುಗಾಡ್ ತೊಗೊಂಬೋಗ್ರಿ.
ಅವನ ಬಾಯಾಗ ಎರಡು ಹಾಲು ಬಿಟ್ರೆ ಏನೂ ಇಲ್ಲ ಬಲಿ.
ಒಳಗೆ ಮನ್ಯಾಗ ಒಲೆ ಟಂಕ್. ಏ ತೆಗಿನಿ ಪಡ ಬರ್ತೀನಿ.
ಮನ್ಯಾಗ ಹುಡುಕಾಡಿ ಅವ್ರಿಗೆ ಎಲ್ಲ ಸಿಕ್ಕ ಬಿಡು.
ಬರವಲ್ತ್ರಿ, ಭಾಳ ಗಟ್ಟಿ ಅದ ಮೇಲೆ ನೀವೇ ನೋಡ್ರಿ.
ಕಿವ್ಯಾನ್ ತೆಗಿ.
ತೆಗೆದು ಕೊಡ ಆ ಕಡೆ.
ಅಯ್ಯೋ ತೆಗಿಯಕ್ಕೆ ಬರವಲ್ತ್ರಿ, ಹೆಂಗ್ ತೆಗಿಲಿ ನಾನು?
ಹೈ ಅವಾಜ್ ಎಟ್ ಮಾಡ್ತಿ, ತಕೊಡ ಪಡ ಪಡ.
ಕಿವಿಯನ್ನು ತೆಗೆದು ಕೊಡು, ಅದು ತಗೊಂಡ ನೀನೇ ಕೂತು ಹೇಳ್ತಿದ್ದೆ ಅಲ್ಲ ಮಾರ್ರೆ.
ಏಯ್
ಯಾ ಮುತ್ತ ಕುತ್ತಿಗೆ ಹೆಚ್ಚಿಕ್ರು ಯಾಟ್ ಬಾಯಿ ಮಾಡ.
ಏ
ಏನು
ಏ ಎಟ್ಟತನ ಮೊದಲು
ಏ
ಯಾ ಹುಡುಗಿ ಕಿವನ್ ಬೆಳ್ಳಿ ಇದ್ದಂಗೆ ಅಂದ್ರೆ ತಗೋ ತಗೋ ಬರ್ಲಿಕ್ಕೆ ಕಿವಿ ಕೈಕ್ ಹೋಗನು.
ಕೊಟ್ಟು ಹುಚ್ಕೊಡು. ಆ ಕಿವ್ಯಾನ ಹುಚ್ಚು ತೆಗಿತೇನೆ ಚುಚ್ಚಲ. ಆ ಕಿವ್ಯಾನ ಏನದು?
ತೆಗೀರಿ ತೆಗೀರಿ ಸೀದಾ ತೆಗೀರಿ.
ಕಿವಿ ಕೊಕ್ಕಲೆ ಅವನು.
ಬೇಡ ಅಂಕಲ್.
ಒಂದು ರೂಪಾಯಿ ಎರಡು ರೂಪಾಯಿ ಏನು ರೇಟ್ ಏನ?
ಇಲ್ಲ ಅಂಕಲ್.
ಏ ಮತ್ತೆ ನಿನ್ನ ಬಲ್ಲಿ ಏನದವು?
ನಂಬರ್ ಏನಲ್ಲಪ್ಪ, ಏನೂ ಇಲ್ಲ.
ಏನಿಲ್ಲ ನಿನ್ನ ಬಲ್ಲಿ.
ಪಟ ಪಟ ತೆಗೆದು ಕೊಡ ಕಿವಿ.
ಅವಾಗ್ಲೇ ತೆಗಿಯಕತ್ತೀನ್ರಿ, ತೆಗಿಯಕ್ಕೆ ಬರವಲ್ತ.
ಏಯ್ ಅವಾಜ್ ಮಾಡ್ಬೇಡ, ಪಾಟ್ನೆ ಹುಚ್ಕೊಡು.
ಅಣ್ಣ ನೀವು ಕಿವಿ ಕೊಯ್ಕೊಂಬಿಟ್ರಿ, ಅವು ಹೆಣ್ಮಕ್ಳು ಮಂಡಿ ಇರ್ತಾವೆ, ಎಷ್ಟು ಹೇಳಿದ್ರೆ ಕೇಳಂಗಿಲ್ಲ, ಕೊಯ್ಕೊಂಬಿಟ್ರಿ ಕಿವಿ ನೀವು.
ಏ ಕಿವಿ ಕೊಯ್ಕೋರಿ. ತೆಗೆದು ಕೊಡತ್ತೇಳ,
ತೆಗಿತಾಳ
ಕಿವಿ ಯಾಕೆ ಕೊಯ್ಕೋತೇನೋ
ತೆಗೆದು ಕೊಡತ್ತೇಳ.
ತೆಗಿತಾ ತೆಗಿತಾಳ ತೆಗಿತಾಳ
ಅದೊಂದು ಬಿಟ್ಟು
ಎಷ್ಟಾದದ
ಸ್ವಲ್ಪ ಕೊಬ್ಬರಿ ಎಣ್ಣೆ ಬಿಟ್ಟ ಅಂತ ಕೊಬ್ಬರಿ ಎಣ್ಣೆ ಬಿಟ್ಟು ತೆಗಿತಾಳ್ರಿ. ಕೊಬ್ಬರಿ ಎಣ್ಣೆ ಡಬ್ಬಿ ಕೊಬ್ಬರಿ ಎಣ್ಣೆ ಡಬ್ಬಿ ತೊಗೊಂಬಾರ ಇಲ್ಲಿ, ಕೊಬ್ಬರಿ ಎಣ್ಣೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಬಿಟ್ಟು ತೆಗಿತಾಳ್ರಿ.
ದೊಡ್ಡ ತೆಗಿ. ಎಲ್ಲಿ ಕೊಬ್ಬರಿ ಡಬ್ಬಿ?
ಇಲ್ಲೇ ಐತೆ ನೋಡ್ರಿ ಒಳಗೆ, ಟಾಯ್ಲೆಟ್ನಾಗ ಬಿಟ್ಟಿದ್ದಾರೆ. ಆಗ
ಅಯ್ಯೋ ತೆಗೆದುಕೊಡ, ಎಷ್ಟು ನಕರ ಮಾಡ್ತಿ, ತೆಗೆದುಕೊಡು, ಇಲ್ಲಾಂದ್ರೆ ಕಿವಿ ಕೊಯ್ಕೊಂಡು ಹೋಗ್ತಾರ ನೋಡ.
ಇದೇ ನೀವು ಕೊಡ್ಸಿರೇನ?
ತೆಗೆದು ಕೊಡ್ತೇನೆ.
ನಮ್ಮ ಮನೆ ತಂದಿದ್ದು ನಾನು.
ಅಯ್ಯಯ್ಯ, ತವ್ರ ಮನೆ ಏನಾರ ಬಗ್ಗೆ ಇಂಚ ಮಾತಾಡ್ಕೊ, ಕಿವಿ ನಿಗಸ್ಕೊಂಡು ಬಂದ ಬಿಡ್ತಲ್ಲ ಹಂಗ.
ಅವ್ರ ಮನೆ
ಏ ಕುಂದ್ರಿ, ಯಾರ ಕೊಡ್ಸಿ ಕೊಯ್ಕೊಂಡು ಹೋಗ್ತಾರ ನೋಡಿ ಬಿಟ್ಟು
ಏಯ್
ನೋಡ್ರಿ, ಅವ್ರು ಹೆಂಗ್ ಹೇಳ್ತಾರೆ, ಅವ್ರಿಗೆ ಹೇಳಕ್ಕಾಗಲ್ಲ.
ಓ ಸುಮ್ಮನೆ ಕುಂಡ್ರಿ.
ನೀವು ಭಾಳ ಮಾತಾಡೋದನ್ನ ತಗೋ.
ಜಾಗ್ರ ಅವನ
ನಾ ಮಾತಾಡ್ತೀನಿ.
ಏ ಏ ಏ ಏ ಅಣ್ಣ
ಹಾಕು.
ಸುಮ್ ಸುಮ್ ಸುಮ್
ಏ ಏನೋ ಮಾಡ್ಬೇಡ್ರಿ, ಆ
ಅಯ್ಯ ನನ್ನ ಮಗನಿಗೆ ಏನು ಮಾಡ್ಬೇಡ್ರಿ,
ಅವಾಜ್ ಮಾಡ್ತಿ ಅವಾಜ್ ಮಾಡ್ತೆ.
ಹುಡುಗಿಗೆ ಏನ್ ಮಾಡ್ತೀರಿ?
ಏನು ಮಾಡ್ಬೇಡ್ರಿ, ಹೊಡಿಬೇಡ್ರಪ್ಪ.
ಏ ಅವಾಜ್ ಮಾ
ಆ ಹುಡುಗಿಗೆ ಏನ್ ಮಾಡ್ತೀರಿ ಅಂತ ಹಾಳಾಗತ್ತೆ.
ಏಯ್ ನೀ ಅವಾಜ್ ಮಾಡ್ಬೇಡ, ನೀ ಹಾಕಿ ಅವಾಜ್ ಮಾಡ್ಬೇಡ, ಸುಮ್ಮನೆ ಸುಮ್
ಯಾವ ಲಗಸಮ್.
ಹೇಳ್ರಿ ಹೇಳ್ರಿ, ಈಗ ತಗೊಂಡ್ರಲ್ಲ ಹೋಗ್ಬಿಡ್ರಿ.
ಸುಮ್
ಅದು ಮರ ನೀನು ಹೊಡಿತಿದ್ರೆ ನೋಡ್ಕೊತ ತುಂಬ್ಕೊಂಡ್ರಮ್ಮ ನಾವು.
ಮುತ್ತೆ ನೀ ಬಾ ಮಾತಾಡತ್ತಿ ಹೇಳ್ತೀನ, ನಾಲ್ಗಿನ ಕೊಯ್ತೀನಿ ನಿಂದು.
ಏ ಒಂದು ಐವತ್ತು ಸಾವಿರ ರೂಪಾಯಿ ಟಿವಿ ಅದು ಹೋಯ್ ನನ್ನ
ಎದಕ್ಕೆ ಒಲೆ ಹಾಕಕ್ಕೆ ಜಾಗಿಲ್ಲ ನಮಗೆ, ಮಕ್ಕೊಳಕ್ಕೆ ಜಾಗಿಲ್ಲ ಮನ್ಯಾಗ.
ಸೆಕೆಂಡ್ ಹ್ಯಾಂಡ್ ಮಾರುನು.
ಏ ಇಲ್ಲಿ ಬಂಗಾರ ಬಂಗಾರ ಕೈ ಹಾಕದ ಈ ಟಿ ವಿ ತೊಗೊಂಡಿಲ್ಲ.
ಮತ್ತು ಮತ್ತೇನೈತಿ?
ಏ ಇಲ್ಲಿ ನೋಡ್ರಿ, ಸೀದಾ ನಿಮ್ಮ ಮನ್ಯಾಗ ಏನು ಅನ್ನೋದು ಎಲ್ಲ ತಂದು ಕೊಟ್ರಿ, ನಿಮ್ಗೆ ಸೀದಾ ಬಿಟ್ಟು ಬಿಡ್ತೀನಿ ನಾ.
ಹ್ಞೂ
ಏನರ ಹೆಚ್ಚು ಕಡಿಮೆ ನಾಟಕ ಮಾಡಿದ್ರಿ ಯಾರು ತಲೆ ತೆಗಿತಿ ನಮಗೆ ಗೊತ್ತಿಲ್ಲ ನೋಡು. ಕೊಟ್ರಿ ಉಳಿತೀರಿ, ಇಲ್ಲಿ ಕಂದ್ರಾಗ ಸೀದಾ.
ಹ್ಞೂ ಹಾಕ್ಬಿಡೋಣ.
ಹಾಂ ಪಾಟಣ
ಹ್ಞೂ ತೆಗಿ, ಎಲ್ಲದು ಮನ್ಯಾಗೆಲ್ಲ ತೋರ್ಸ್ ಬಾ.
ನಡಿ, ಹೇಳು ನಡಿ.
ನಮ್ಮ ಮನ್ಯಾಗ ಬಂಗಾರ ಎಲ್ಲೆಲ್ಲ ಐತೆ ಅಂತೇಳಿ ನನ್ನ ಹೆಂಡ್ತಿಗೆ ಗೊತ್ತೈತ್ರಿ, ಯಾಕಂದ್ರೆ ಆಕಿನೇ ಬಂಗಾರ ಭಾಳ ಹಾಕೊಳಕ್ಕಿ.
ನನ್ನ ಹತ್ರ ಬಂಗಾರ ಏನು ಜಾಸ್ತಿ ಇಲ್ರಿ, ನಮ್ಮ ಅತ್ತೆ ಹತ್ರನೇ ಬಕ್ಕಳದು, ಅಕ್ಕಿರ ಹತ್ರನೇ ಕೇಳಿ ತಗೊಂಡು ಹೋಗ್ರಿ.
ನನಗೆ ಯಾಕೆ ನಡುತ್ತಿರ್ತೀರಿ ಓ
ಏಯ್ ನಡಿ, ಹೇಳು ಮ್ಯಾಗ. ಏ ಹೇಳು ಮ್ಯಾಗ ಮ್ಯಾಗ ಹೇಳು ಹೇಳು ಹೇಳು
ಏಕಿನೂ ಕರ್ಕೊಂಡು ಹೋಗು, ಇಬ್ಬರು ಕರ್ಕೊಂಡು ಹೋಗು. ಹೇಳಿ.
ಎಲ್ಲಿಗೆ ಎಲ್ಲಿಗೆ ಎಲ್ಲಿ?
ಸುಮ್ ಕುಂದ್ರು, ಬಾಯಿ ತುಟಿ ಪಿಟ್ಟ ಅನ್ನೋಡು ಏನು ಹೇಳ್ತೀನ.
ಏ
ಏ ನಡಿ ಮುಂದೆ ನಡಿ
ನಡಿ.
ಬಿಡು ಮಾರ, ಈಗ ಟೈಮ್ದಾಗ ಬಿಟ್ಟಿರ ಎಲ್ಲಕಿನ.
ನಡ್ರಿ ಸೀದಾ ನಡ್ರಿ, ಪಟ ಪಟ ನಡಿ, ಪಟ ನಡಿ ನಡಿ ನಡೀತಿಲ್ಲ ನಡ್ರಿ, ಪಟ ನಡ್ರಿ ನಡಿ.
ಮೂಸ್ಕೊಳಯ್ಯಪ್ಪ, ನನ್ನ ಮೊದಲು ಒಂದು ಕಿವಿ ಕೇಳಂಗಿಲ್ಲ.
ಕಿವಿ ಕೇಳಲ್ಲ ಸರಿ ನಾಟ ಪಟ ಪಟ ತೆಗೀರಿ ನೀವು.
ಕೀ ತಗೊಂತೀನಿ.
ತಗೋ, ಜಾಸ್ತಿ ಶಾಣೆ ಇರತ್ಲೆ ನಾಟಕ ಮಾಡಬೇಡ ಹೇಳ್ತೀನ. ಎಲ್ಲ ಮಾಡಿ ಬಂದೇನ ಅದನ್ನು.
ಇದು ತಗೋರಿ ನಮ್ಮ ಅತ್ತಿದು,
ಹ್ಮ್ ಮೊದಲು ನಂದ ಕೊಡು, ನಿಂದ ಕೊಳ ಮುಚ್ಚಿಗೆ ಚುಚ್ಕೋ.
ಏ ಯಾರ್ದಾರ ಅಲ್ಲಿ ತಾರ, ಸುಮ್ಮ ಬಾಯ್ ಮಾಡ್ಬಾರ್ದು.
ಇದು ನಮ್ಮ ಅತ್ತಿದು ಅಷ್ಟೇ ರೀ,
ಅಯ್ಯೋ ಇದೆಲ್ಲ ನಮ್ಮ ಅವ್ವ ನನಗಂತ ಮಾಡಿಸ್ಕೊಟ್ಟಿದ್ದ, ತಲೆ ತಲೆ ತಲೆಯಿಂದ ಬಂಗಾರ
ತೆಗೀನಿ ಪಟ ಪಟ ತೆಗಿ, ಸುಮ್ ಸುಮ್ ಸುಮ್.
ಅಷ್ಟೇ ರೀ, ಅಷ್ಟೇ ನಮ್ಮ ಅತ್ತಿದಷ್ಟೇ.
ತಂದು.
ಹ್ಞೂ ತೆಗಿ, ನಿನ್ನ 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 ಕೂಡ ಪಟ ಬಿಡು,
ಹ್ಮ್ ತಗಿ ಈಗ ಗೊತ್ತಾಕತ್ತ.
ಕೊಡು, ನಿನ್ನೂ ಕೊಡು ಎಲ್ಲದು.
ಅತ್ತಿದ ಅತ್ತಿದ ಅಂತ ಕೊಟ್ಟಲ್ಲ, ನಿಂದು ತೆಗಿಯಾಕ ತ್ರಾಸ ಆಗತ್ತನ?
ಇದು ನಮ್ಮ ಮಮ್ಮಿ ಕೊಟ್ಟಿದ್ದು ನನ್ನ ಮದ್ವೆ ಹೋದಾಗ,
ಅದು ನನ್ಗೆ ನಮ್ಮ ಮಮ್ಮಿನೇ ಕೊಟ್ಟಿದ್ದು.
ಸುಮ್ಮ ಕುಂದ್ರು, ತೆಗಿ ಪಟ ಪಟ.
ಇದು ನನ್ನ ಗಂಡ ಕೊಡ್ಸಿದ್ದು
ಏ ತಾರ ಅಯ್ಯವ, ನೀನು ಹೇಳಕ್ಕೆ ಖುಷಿನ ಏನಿಲ್ಲ ನಿನ್ನ ಪಟ ಪಡ್ತಾ.
ಅಷ್ಟೇ ರೀ.
ಸರಿ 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 ಸರಿ. ಇನ್ನ ಇಲ್ಲಿ ಬಂಗಾರದ ಇಲ್ಲ ತಿಳ್ತೀರ ಕೊಡ್ಲೆ ನಿಮ್ಮನ್ನ. ಏ ಇಲ್ಲೇನೆಲ್ಲ ಚಡ್ಡಿ ಗಿಡ್ಡಿ ಹಾಕಿರಲ್ಲ, ಬಂಗಾರದ ಇಡಕ್ಕೆ ಬರ್.
ಗಂಡನ ಚಡ್ಡಿ ರೀ.
ನನ್ನ ಮಗ ಸಿದ್ಧ, ನನ್ನ ಕೂಸಿನ ಚಡ್ಡಿ ಅಪ್ಪ ಅದೇ.
ಹಾಂ ನಡ್ರಿ ನಡ್ರಿ, ನಿಮ್ಮ ಚಡ್ಡಿ ಗಿಡ್ಡಿ ಎಲ್ಲ ನೋಡಕ್ಕೆ ಬಂದಿಲ್ಲ, ನಡ್ರಿ ನಾವು ನಡ್ರಿ, ಪಟ ಪಟ ನಡ್ರಿ. ಗೊತ್ತು ನೋಡಿ ಬೆನ್ನಾಗಿನ ಬಾಕನ ಕುಂದ್ರಿ ನಡ್ರಿ.
ಅದೇ ಮತ್ತೇನು
ಹೋಲ್ ಬಿಡು, ಜೀವ ಉಳಿದು ಮತ್ತೆ ಬರ್ತದ ಬಂಗಾರ.
ಹೊಟ್ಟೆ ಒಂದು ಹಸ್ತದ.
ನೀವು ಹೊಟ್ಟೆಸದ ನೀವು ಹೊಟ್ಟೆಸದ
ಹ್ಞೂ ಆನ್ಲೈನ್ದಾಗ ಆರ್ಡರ್ ಮಾಡು.
ಮಾಡಿಗಳ ಅದೇನು ಆನ್ಲೈನ್ದಾಗ ಆರ್ಡ್ರ್ ಮಾಡಿ ತಂದು ಕೊಡ್ಲೆ, ಇಲ್ಲಿ ಬಂದು ಯಾರು ಹೊಯ್ಕೊಂಡು ಸಿಕ್ಕೊಂಬಿದ್ದು ಏನು ಮಾಡ್ತೀವಿ? ಇಲ್ಲಿ ಅಡುಗೆ ಏನು ಮಾಡ್ರಿ?
ಊಟಕ್ಕೆ ಅಡಿಗೆ ಏನು ಮಾಡ್ರಿ?
ಆ ಮಸಾಲೆ ರೈಸ ಚಿಕನ್ ಮಟನ್ ಇನ್ನೂ ಮಾಡಿಲ್ಲನ?
ನಾವು ತಿನ್ನಂಗಿಲ್ಲ.
ನೀವು ಮಾಡ್ರಿ, ಇಬ್ರು ಮಾಡ್ರಿ, ನಾವಲ್ಲ ನೀವು ಮಾಡ್ರಿ, ನಾವಲ್ಲ ನೀವು ಮಾಡ್ರಿ, ಕುಂದ್ರಿ, ಪಟ ಪಟ ಮಾಡ್ರಿ.
ಮಾಸ್ತ್ ತಿನ್ನು.
ಯಾರು ಮಾಡ್ರಿ ಅಡ್ಗೆ ಇದನ್ನ? ಒಂದು ಉಪ್ಪಿಲ್ಲ, ಖಾರ ಇಲ್ಲ.
ನಾನೇ ಮಾಡೀನಿ, ತಿನ್ನಂಗಿದ್ರೆ ತಿನ್ನು, ಇಲ್ಲಾಂದ್ರೆ ಬಿಡು, ಹೆಸರಿಡಕ್ ಹೋಗ್ಬೇಡ.
ಇಲ್ರಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡ್ ತಿನ್ರಿ, ನಮಗೂ ಸೇಮ್ ಡೈಲಾಗ್ ಹೇಳ್ತಾರೆ. ಅಡ್ಜಸ್ಟ್ ಮಾಡ್ಕೊಂಡ್ ಹ್ಞೂ, ಯೂಟ್ಯೂಬ್ ನೋಡಿ ಮಾಡ್ಯಾರ ಅಂತ್ರಿ.
ಯೂಟ್ಯೂಬ್ ನೋಡಿ ಎಷ್ಟು ಮಸ್ತ್ ಮಾಡೀನಿ. ಅದಕ್ಕೂ ಹೆಸರಿಡ್ತಾನ.
ಹಾ, ಯೂಟ್ಯೂಬ್ ನೋಡಿ ಮಾಡಿ ಅದು ಹೆಂಗೆ ಇರ್ತೈತಿ ಮರಿ ದಿನ ನಿಮ್ಮ ಮನ್ಯಾಗ?
ಸುಮ್ ತಿನ್ನು ಅಲೇ.
ಉಪ್ಪ ಖಾರ ಇಲ್ಲ, ಏನು ಮಾಡಲಿ? ಅದು ಹೆಂಗಾರ ಬದುಕ್ತೀವಿ ಮರೆ?
ಏ ಬದುಕೇವಲ್ರಿ, ನಮ್ಮ ಅಪ್ಪಾರ್ ನೋಡ್ರಿ ಹೆಂಗದಾರ ತಿಂದ್ ತಿಂದು.
ಅದಕ್ಕೆ ಎಡ್ಡೆ ಹಾಲು ಉಳ್ದವನು.
ಎಲ್ಲ ಎಲ್ಲ ಬಂಗಾರ ಬೆಳ್ಳಿ ರೊಕ್ಕನು ಗುಂಡಾಡ್ಸ್ಯಾರ. ಇನ್ನು ಅದನ್ನೊಂದು ಇಡ್ತಿಂದು ಬೋಗಣಿ ಖಾಲಿ ಮಾಡಿ ಇಟ್ಟು ಹೋಗೋರು.
ಮನೆಗಿನ ಬಂಗಾರ ಒಯ್ದು ಈಗ ಊಟ ಮಾಡಾಕತ್ತಾರ, ನೆಕ್ಸ್ಟ್ ಏನು ಮಾಡ್ತಾರು?
ಸುಮ್ ಕುಂಡ್ರ ಊಟ ಆಗಿಂದ ಎಲ್ಲಿಗೆ ಹೋಕ್ಕಾರ? ಇದಕ್ಕೆ ಹೋಕ್ಕಾರ.
ಭಾಳ ವರ್ಷದ್ಮ್ಯಾಗ ಮಗಳ ಮನೆಗೆ ಹೊಂಟೇವಿ.
ಹೌದೌದ್ರಿ, ನೋಡಿ ಎಷ್ಟು ದಿವಸ ಆತು, ಏನ್ ತಾನ ಹೆಂಗದಾಳು.
ಹಾಂ, ಎಲ್ಲ ಮಾಡ್ಕೊಂಡಿಲ್ಲ ಮತ್ತೆ ಮಗಳಿಗೆ?
ಅಯ್ಯೋ ಮಗಳ ಸಂಬಂಧ ಎಲ್ಲ ಮಾಡ್ಕೊಂಡು ಬಂದೇನಿ, ಆಕಿಗೆ ಏನೇನು ಇಷ್ಟ ಎಲ್ಲಾನು ತಗೊಂಡ್ ಬಂದೇನಿ, ಚಕ್ಲಿನೂ ಮಾಡ್ಕೊಂಡ್ ಬಂದೇನಿ.
ಹ್ಞೂ, ಮತ್ತೆ ಅದೇ ಅಂದೆ ಹೇಳಿದೆ, ಚಲೋ ಮಾಡಿ. ಹಾಂ,
ನೋಡ್ರಕಿ ನೋಡ್ತಿದ್ದಂಗೆ ಹೆಂಗೆ ತಿಂತಾಳ ಅಂತೇಳಿ ನಿಮಗೆ ಬಡ್ಕೊಂಡೆ ದೌಡ್ ನಡ್ರಿ ಅಂತೇಳಿ ಕೇಳಂಗೇ ಇಲ್ಲ. ಬರೀ ಯಾವಾಗ ನೋಡಿದ್ರು ಹಿಂಗೆ ಮಾಡ್ತೀರಿ.
ಏನು ಕೆಲಸ ಇರ್ತಾವು ಹೊಲ್ದಾಗ, ಹೊಲ್ದಾನ ಕೆಲಸ ಮುಗಿಸಿ ಬರ್ಬೇಕಿಲ್ಲ ನಾನು.
ನಡ್ರಿ ನಡ್ರಿ
ಯವ್ವ ಮಗಳ,
ಹಿಂಗೆ ಮಗಳ.
ಏಯ್, ಒಂದೇ ಆವಾಜ್ ಗಿವಾಜ್ ಮಾಡಿದ್ರಿ ಸುಮ್ಮ ಕುಂದಿರ್ಬೇಕು. ನಾ ಹೇಳ್ತಾನೆ, ಸುಮ್ಮ ಕುಂದಿರ್ಬೇಕು.
ಯವ್ವ ಮಗಳ,
ಏನ್ ಮಾಡತ್ತಿದ್ದೆ?
ಏಯ್, ಬಾಯ್ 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 ಮಾಡಿದಿ, ಬಾಯ್ ಮಾಡಿದಿ, ಕೊಯ್ದೆ ಬಿಡ್ತೀನಿ.
ಏನಿದೆ ಏನಿದೆ ಇದು?
ಕುಂದ್ರ, ತಳ್ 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 ಕುಂದ್ರ. ಏಯ್, ಏನ್ ಸೈಲೆಂಟ್?
ಗಪ್ಪಿರು. ತಲಾಸೆ ಮಾಡ್ತೀನಿ.
ಏಯ್, ನೀ ಸೈಲೆಂಟ್, ಬಾಯ್ ಮುಚ್ಚು, ಬಾಯ ಮುಚ್ಚಿ.
ಏ, ಏನ್ ತಂದ್ರಿ ತಿನ್ನಕ?
ಬರೀ ತಿನ್ನೋದೇ ಇರ್ತದ ಅಲ್ಲಿ, ತೆಗಿ.
ಮಗಳಿಗೆ ಒಲೆ ನಮ್ಮ ಮಗಳಿಗೆ
ಏಯ್, ಚುಚ್ಚ ನನ್ನ ಮಗನ ಬಿಡು.
ಕೊಡು ಕೊಡು, ಎಲ್ಲ ಕೊಡು. ಇದ್ರಾಗ ಏನದ ತಗೋ.
ಅನ್ನಾರ
ಏನಿದು?
ಅನಾರ
ಇದು ಐದ್ರ ಗಿನ್ನಿಲೆ ಮಾಡ್ಸಿನ್ರ, ಐದ್ರ ಗಿನ್ನಿಲೆ
ನೀ ಐದರಿಗೆ ನೀರ್ಲ ಮಾಡಿಸು, ಹತ್ತರಿಗೆ ನೀರ್ಲ ಮಾಡಿಸು, ತೆಗಿ ಅದನ್ನು, ತೆಗಿ
ತೆಗಿಯದನ
ಬಿಡ್ರಿ. ಇದು ಬಂಗಾರ ಅಲ್ಲಿದು,
ತೆಗಿ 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 ತೆಗಿತಿಲ್ಲ ತೆಗಿತಿಲ್ಲ.
ಚುಚ್ಚ
ಬಂಗಾರ ಅಲ್ರಿ ಇದು, ಬಂಗಾರ ಅಲ್ಲ.
ಎಷ್ಟು ತೊಲಿದೈತದು?
ತೊಲಿ ಎಲ್ಲಿ ಬರ್ತದೆ?
ತೆಗಿ ಸುಮ್ಮ. ಹ್ಞೂ, ಏನು ಉಂಗ್ರ ಪಂಗ್ರ ತೆಗಿಯಲ್ಲ. ಏ ಹೋಗಾತಿ, ತೆಗಿ.
ಮುಚ್ಚಿಟ್ಕೋತ ಚುಚ್ಚ.
ಇದೇನು ಬೆಳೆದೇನು?
ಅಲ್ಲದು ವಯಸ್ಸರ್, ಇದು ವಯಸ್ಸರ.
ಹ್ಞೂ, ಹಾಕೋದೊಂದು ಹಾಕು.
ಕೊಳ್ಳನ್ ತೆಗಿತೀಯ ಚುಚ್ಚಂದೆ
ಯವ್ವ ಯವ್ವ ನಾವಲ್ರಿ, ನಾವಲ್ಲ, ನಮ್ಮ ತವ್ರ ಮನೆಯಿಂದ ಕಡ್ಸ್ಯಾರಿದ್ರೆ ನಾ ಕೊಡಂಗಿಲ್ಲ.
ಕೊಡ್ರಿ ಏತರ ಕೊಡ್ರಿ, ಜೀವ ಕೊಡ್ರಿ.
ಹಾಕ್ತೇನೆ ನೋಡು, ತೆಗಿ ಹಾಗೆ ತೆಗಿ.
ಏನು ಅಳಿಯ, ಎಂತ ಅಳಿಯ ಯವ್ವ, ನಾವಲ್ಲಿವ ನೋಡಕ್ ಮಗಳು ಬಂದಿದ್ದೆ ತಪ್ಪಾತನ ಯವ್ವ ಅಂತೀನಿ. ಎಲ್ಲ ಕಳ್ಕೊಂಡು ಕುಂಡ್ರದಾತಲ್ಲ ನಮ್ಮ ಬಾಳೆವು.
ಆ ಕಿವ್ಯಾನ್ ನೋಡು, ಗಂಟೆಗೆ ಅವು ತೆಗಿ.
ತೆಗಿ ತೆಗಿ.
ಹ್ಞೂ ನಾವಲ್ಲೇ.
ಸ್ವಚ್ಛ ಮಾಡ್ತೇನೆ ನಾನು, ತೆಗಿಬೇಕದು.
ಮಮ್ಮಿ ಇಷ್ಟ ದಿನ ಬಾ ಅಂದ್ರೂ ಬಂದಿಲ್ಲ, ಇವತ್ತೇ ಬರ್ಬೇಕಾ ನೀನು?
ನನ್ನ ಕರ್ಮ ಆಗೈತಿವ, ನಿನ್ನ ನೋಡಕ್ ಬಂದಿದ್ದು ನಂದ ತಪ್ಪಾಗೈತೆ ನೋಡು.
ನೀನ್ ನೋಡಕ್ ಬಂದ್ ನೋಡಿ ಲಂಬಾಳೆ.
ನಮಗೆ ಹಿಂಗೆ ಹೆಂಗೆ ಆಗ್ತೈತೆ ಅಂತ ನಮಗೇನು ಗೊತ್ತು?
ಆಮ ಎಲ್ಲ ನಾವು ಕೊಡ್ಸೋದು ಹುಡುಗ.
ಒಂದು ಫೋನ್ ಮಾಡಿ ಹೇಳುದಲ್ಲ ನೀವು.
ಏಯ್
ಮತ್ತೇನದು?
ಮನೆ ಕಳ್ರು ಬಂದಾರ
ಉಂಗುರ ತೆಗಿ, ಉಂಗುರ ತೆಗಿ, ಉಂಗುರ ತೆಗಿ, ಉಂಗುರ ತೆಗಿ.
ಕೊಡು.
ಮಗಳು ನೋಡಕ್ ಬಂದಿದ್ದ ತಪ್ಪಾತಲ್ಲ. ಹಳಿದೇವ್ರು ಸುಮ್ಮನೆ ಕುಂತಿರಲ್ಲ, ಪೊಲೀಸರು ಫೋನ್ ಮಾಡೋದಲ್ಲ ನೀವು, ಕುಂತ ಬಿಟ್ರಲ್ಲ.
ಹೌದಲ್, ಹುಡುಸನ್ ಫೋನ್ ಹಚ್ಚು.
ಹಚ್ಚಿ ಫೋನ್ ಹಚ್ರಿ ಫೋನ್.
ಫೋನ್ ಫೋನ್ ಹಚ್ತಾನ.
ಯವ್ವ
ಮತ್ತೆ ಯಾರ ಕಡೆ ಫೋನ?
ಫೋನ
ಇಲ್ಲ ಫೋನ್
ಪೊಲೀಸರು ಫೋನ್ ಹಚ್ತೆ, ಪೊಲೀಸರು ಫೋನ್ ಹಚ್ತೆ, ಪೊಲೀಸರು ಫೋನ್ ಹಚ್ತೆ.
ಇಲ್ರಿ ನಮ್ಮ ಐಡಿಯಾ ಕೊಡಿ ಈಗಿನೇ ರೀ.
ಏಯ್ ಸುಮ್ಕೊಂತ ಗುದ್ದೆ ಬಾಕ. ನಾನು ನನ್ನ ಗಾಡಿ ತೊಗೊಂಡೋಗು, ಗಾಡಿ ತೊಗೊಂಡೋಗಿ ಆರಾಮ್ಸೆ ಕರ್ಕೊಂಬನ, ಇಲ್ಲೇ ಕೂತಿರ್ತೀಯ.
ನಾ ಹೋಗಿಲ್ರಿ, ನಾನು ಬಿಟ್ಟು
ಏಯ್ ನಿನ್
ಮತ್ತೇನಿಲ್ಲದು?
ಏನೂ ಇಲ್ಲ, ಎಲ್ಲ ಕೊಟ್ಟು ಎಲ್ಲ ತಗೊಂಡು ಮಗಳು ನೋಡಕ್ ಬಂದಿದ್ದ ಒಂದು ದೊಡ್ಡ ತಪ್ಪಾತು ನಮಗೆ.
ಎಲ್ಲ ಕಸ್ಕೊಂದಿರಲ್ವ ಅಲೆ, ಮತ್ತೇನೇನದಾವತ್ತ? ಅಲೆ ಮಗಳು ಸಂಬಂಧ ತಂದೆ ಒಲೆ, ಅದನ್ನ ಬಿಡು.
ಅದು ತಿನ್ನೋದು ಬಿಡು ಅಲ್ಲೇ, ಬರೀ ತಿನ್ನೋದು ಹುಡುಕಾಡ್ತಿರ್ತಲ್ಲ ಪಟ ಪಟ ನಮ್ಮ ಬಂಗಾರ ಬಂಗಾರ.
ಅಣ್ಣಾರ, ನನ್ನ ಮಗಳಿಗೆ ನನ್ನ ಮೊಮ್ಮಗಳಿಗೆ ತಂದಿದ್ದೀನಿ ಅಣ್ಣಾರ.
ಏಯ್
ತಿನ್ನಾಕ ಕೊಡ್ರಿಯಪ್ಪ ಅವ್ರಿಗೆ.
ಮತ್ತೆ ಇಲ್ಲಿ ನಿನ್ನ ಮೊಮ್ಮಗ ತಿನ್ನಕತ್ತಲ್ಲ.
ತಿನ್ರಿ
ಹಾಂ
ಇವೆಲ್ಲ ಮನೆಗೆ
ತಿನ್ರಿ ತಿನ್ರಿ, ತಗೋರಿ, ಈಗ ತಗೋ ತಿನ್ನು.
ಅಲ್ಲಿ ಕಚ್ಚಾಗ ಪಚ್ಚಾಗ ರೊಕ್ಕ ಏನಿಟ್ಟು ಎಲ್ಲ ತೆಗಿ.
ಬ್ರೆಡ್ ತಂದ ಮುಂಗೆ ತಂದ.
ಕಚ್ಚಾಗಿರ್ತೀನಿ ರೊಕ್ಕ.
ಇದೇ ಮನೆ ಇಲ್ಲ, ಈ ಬ್ಯಾಲ ಐತ್ರಿ ಮನ್ಯಾಗ ಅದಾನೇನು ಎಲ್ಲರೂ ಹೋಗ್ಯಾನವ.
ಈಗ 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 ಬಂದ ಬೆಲ್ಲ
ಸಿದ್ದಪ್ಪ, ಸಿದ್ದಪ್ಪ, ಸಿದ್ದ,
ತೋರಿಸಿದೆ.
ಏ ಸಿದ್ದಲೇ, ಅಲ್ಲ ಮಕ್ಕೊಂದ ಏನು ಅದಾನೇನಿಲ್ಲ? ಏ ಊರಿಗೆ ಹೋದಂಗ ತೆಗದು ತೆಗದು.
ಹಾಂ
ಯಾಕೆ ಬಾಗ್ಲ ತೆಗಿಟ್ಲೇಟ್?
ಮನ್ಯಾಗ ಬೀಗರ್ ಬಂದಿದ್ರ, ಎದಕ್ಕೆ ಬಂದಿರಿ ಈ ಕಡೆ?
ಅದೇ
ಏ ರೊಕ್ಕ ಕೇಳಿದ್ದೆ ಅಲ್ಲೋ, ರೊಕ್ಕ ಕೊಡಕ್ಕೆ ಬಂದೆ ಐದು ಲಕ್ಷ ರೂಪಾಯಿ.
ಇನ್ನು ಕೊಡ್ದಿತ್ತಲ್ಲ ಮರೆ, ಗಂಟು ಬಿದ್ದಿಲ್ಲ, ಕೊಡು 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 ಅಂತ.
ಈಗ ಯಾಕೆ ಮುಂದಿನವ್ರು ಕೊಡಾಕತ್ತಿರ ಹೋರಿ?
ಏ ಅದೇ
ಅಲ್ಲ, ಏ ಮುಂದೆ ಯಾರು ಕೊಡತ್ತೆ, ಬಾರ ಹೋಗೋಣ.
ಹೋದ್ರು ಹೋದ್ರು ಹೋದ್ರು.
ಏ ತಗೋರೋ,
ತೊಗೊಂಬಿಡು ಮರೆ.
ಎರಡು ವರ್ಷ ನಿಮ್ಮ ಹಿಂದೆ ಬಿದ್ದರು ಒಂದು ರೂಪಾಯಿ ಕೊಡ್ಲಿಲ್ಲ, ಇವತ್ತೇ ಬಂದಿರಲ್ಲ ನೀವು ರೊಕ್ಕ ಕೊಡ.
ಏ ಇರ್ ತೋರೋ ಅಮ್ಮ, ಹ್ಯಾಂಗ ಮೇಡಮ್ ರೊಕ್ಕ ಕೊಡು.
ಬರ್ರಿ ಬರ್ರಿ ಬರ್ರಿ
ಏ ಯಾಕೆ ಹೊಂಟಿ?
ಮ್ಯಾಗಿ ಮಾಡಿಸಿ ತಿನ್ನಕ್ಕೆ ತಿನ್ಸು, ರೊಕ್ಕ ಕೊಡ್ತಾನ
ಒಳಗೆ ಬರ್ರಿ.
ಅಯ್ಯಪ್ಪೋ, ಯಾರು ಅವರು?
ಮೂರು ವರ್ಷ ನಿಮ್ಮ ಹಿಂದೆ ಬೆನ್ನಂತಿ ಚಪ್ಪಲ್ ಹರಿದು ನನ್ನ ರೊಕ್ಕ ಕೊಟ್ಟು ರೊಕ್ಕ ಹೊಳ್ಳಿ ಕೊಡ್ರು ಹೊಳ್ಳಿ ಕೊಡ್ರು ಅಂತೇಳಿ
ನಮಗೇನು ಗೊತ್ತ ಮರ, ಇಂಥ ಪರಿಸ್ಥಿತಿ ನಿನಗೈತೆ ಅನ್ನೋದು.
ಬಂದ್ಬಿಟ್ಟಲ್ಲ ಇವತ್ತು.
ನಾನು ಯಾವ ಯಾವ ತೊಗೊಂಬಂದಾನ?
ಎಲ್ಲ ಹಾಕೋ. ಏಯ್
ಕಳ್ರಿ ಎಲ್ಲ ಕಳ್ರಿ.
ಕಳ್ರು ಬಂದಾರಿ.
ರಾತ್ರಿ ಬಂದ್ರೆ ಹಗಲತ್ ಬಂದ್ರ ಹಾ ಪಾತ್ರಗಿತ್ತಿ ಮಕ್ಕಳು.
ಅಣ್ಣ ಯಾವ ರೊಕ್ಕ ಕೊಡ್ರು ಅಣ್ಣ. ಏ
ಇಸ್ಕೊರು.
ನಾವಂತರು ನಿಮ್ಮ ಮನೆಗೆ ಬಂದು ರೊಕ್ಕ ಕೊಟ್ಟವಪ್ಪ ನಾವು, ನಮ್ಗೆ ಏನು ಕೇಳಕ್ ಹೋಗ್ಬೇಡ ನೋಡಿ.
ನಮ್ಮ ರೊಕ್ಕ ನಂಗೆ ಬಂದಿಲ್ಲ. ಎಲ್ಲದ ರೊಕ್ಕ?
ನಿಮ್ಮ ಮನೆ ಬಂದು ಕೊಟ್ಟೆ ನಾವು.
ಅಲ್ಲೋ, ನಿಮ್ಮ ಮನ್ಯಾಗ ಬಂದು ಕೊಟ್ಟೇವಿಲ್ಲ ನಾವು.
ಎಲ್ಲದ ರೊಕ್ಕ ರೀ ಅವು?
ಎಲ್ಲದ ತಗೊಳೋಗ.
ನೀನ್ ತೊಡಿ ಮ್ಯಾಗ ಇಟ್ಟಿದೇನ ತೊಗೊಂಡವ ನಾ ಏನ್ ಮಾಡ್ಲಿ?
ನನಗೆ ಬಂದಿಲ್ಲ ಅವು. ತೊಡಿ ಮ್ಯಾಗ ಇಟ್ಟಿಲ್ಲ, ಸೀದಾ ಅವನ ಕೈ ಕೊಟ್ಟಿನಿ. ನಾವು ನನ್ನ ಕೈಯಾಗ ಕೊಟ್ಟಿರಿ ರೊಕ್ಕ ನೀವು.
ನಾವೇನ್ ಮಾಡೋಣ? ನಿಮ್ಮ ಮನೆ ಬಂದು ಕೊಟ್ಟೆ ನಾವು.
ಮನೆಗೆ ಬರ್ಲಿ, ನನ್ನ ಕೈಯಾಗ ಕೊಟ್ಟಿನಿ ರೊಕ್ಕ ನೀವು.
ನೋಡು, ಮಾಡ್ಬೇಡ.
ನಾವೇನ್ ಮಾಡೋಣ? ನಾವು ಪಟಕ್ ಅಟ್ಯಾಕ್ ಮಾಡಿದ್ರು ಹೇಳ್ಬೇಕಿಲ್ಲಿ ಕಳ್ರದ.
ಐದು ಐದು ಲಕ್ಷ ಅದಾವು.
ಅಲ್ಲ ಹೋಗೈತಿ ಇಲ್ಲಿ, ಮತ್ತೆ ನಿನ್ ರೊಕ್ಕದ ಏನ್ ಕಿರಿಕಿರಿ ಒಲೆ ಇಲ್ಲಿ?
ನನ್ನ ರೊಕ್ಕ ಕೊಡ್ರಿ ಮೊದಲು, ನೀವು ರೊಕ್ಕ ಕೊಟ್ಟಿಲ್ರಿ.
ಏ ನಡೆ, ನಾವು ಕಂಪ್ಲೇಂಟ್ ಕೊಡ್ತೇವೆ ಅಲ್ಲೇ ಪೊಲೀಸ್ ಸ್ಟೇಷನ್ ಇಸ್ಕೊಳತ್ ನಡಿ. ಅವ್ರು ಯಾರು ಬಂದಾರ ಏನು?
ಇಲ್ಲ, ನೀವು ಕೊಡ್ರಿ, ನಾನು ನಿಮ್ಗೆ ಕೇಳ.
ಅಲ್ಲೋ, ನೀನೇ ಅವ್ರನ್ನ ಕರ್ಸಿ ನಮ್ಮ ನಾಟಕ ಮಾಡತ್ತೀನಿ ಇಲ್ಲಿ.
ನೀ ನನ್ನ ಕೈಯಾಗ ಕೊಟ್ಟಿಲ್ಲ ರೊಕ್ಕ.
ಏ ಏ ನಡಿ, ಏ ನಡಿ.
ನೀ ಇಟ್ಟು ದಿನ ಬೇನತ್ತಿದ್ದಲ್ಲ ನೀ.
ನಡಿ, ಬಂಗಾರನೇ ತುಳು ಮಾಡ್ಬಿಟ್ರಲ್ಪ ನಿಮ್ಮ ಮಳಿ ಬಂದ ಅಡೆಯವ್ರ.
ಆರು ಬಳಿಕ ಹಾಲಿಗೆ ಹಾಕಿದ್ರೆ ಬೆನ್ನತ್ತಿಲ್ಲ ಬಿಡೋರು.
ನಮ್ಮ ಮನೆ ತುಡುಗಾಯ್ತ್ರಿ ಅಣ್ಣ, ಏನು ಮಾಡ್ಬೇಕು?
ನಿಮ್ಮ ಮನೆ ತುಡುಗೈತ್ರಿ?
ಯಪ್ಪು, ಕರೆ ಹೇಳ್ರಿ.
ಏನು ಹೇಳತ್ತೀರಿ ಅಣ್ಣ ನೀವು ಕರೆಗು?
ಹಗಲತ್ ರೀ, ಹಗಲತ್ ಮೂರು ಮಂದಿ ಬಂದು ಚಾಕು ಹಿಡ್ದು ತೊಗೊಂಬಂದು
ಅಯ್ಯಪ್ಪು ಪಾಪ ಮಾರ, ದುಡ್ಕೊಂಡ್ ತಿನ್ನೋರು ಎಂಥವು ಮಾರ ಅವ್ರು.
ಮನೆನವ್ರು ಮನೆ ಬಿಡ್ರಿ, ನಾ ಜೀವ ಉಳದ ನಿಮ್ದು.
ಅಲ್ಲ ಅಣ್ಣ, ಎಷ್ಟು ಮಂದಿ ಬಂದಿದ್ರಿ?
ಮೂರು ಮಂದಿ ಬಂದು ಮನ್ಯಾನ ಬಂಗಾರ ರೊಕ್ಕ ಎಂಟುನೂರು ಗ್ರಾಮ್ ಬಂಗಾರ ಮನೆ.
ಓ ಬಂಗಾರ ಹೋಲ್ ಬಿಡ್ರಿ, ನಿಮ್ಗೇನು ಮಾಡಿಲ್ಲಲ್ಲ ಅದು ಹೋಲ್ ಬಿಡ್ರಿ. ಎಲ್ಲ ಹೋಪ
ಜೀವನ ಪೂರ್ತಿ ದುಡಿದು ಗಳಿಸಿದ್ದೆಲ್ಲ
ಅಲ್ರಿ, ರಾತ್ರಿ ಬರೋದು ಕೇಳಿ ಹಗ್ಲತ್ ಹೆಂಗೆ ಬರಾಕತ್ರಿ ಅವರು?
ಅದೇ ಮುಚ್ಚಿಡ ಆಗ್ಯದ. ರಾತ್ರಿ ಬರ್ತದ, ರಾತ್ರಿ ಎಚ್ಚರಿದ್ದೇವೆ, ಹಗಲತ್ತೆ ಬಂದಾರ್ರಿ ಅಣ್ಣ, ಏನು ಮಾಡೋದು?
ಹಾಂ, ನೀವು ಮಕ್ಕೊಂದಿರ್ಬೇಕು, ಅವಾಗ ಬಂದಿರ್ಬೇಕ್ರಿ.
ಹ್ಞೂ ರೀ.
ಹಂಗಂದ್ರೆ ನಿಮ್ಮ ಸಂಬಂಧಿಕರು ಇರ್ಬೇಕು ನೋಡ್ರಿ ಯಾರು ಅವ್ರು. ಪಾಪ ಮಾರ, ಏನಾಗಲ್ಲ ತಗೋರಿ, ಬರ್ತಾ ತಗೋರಿ ಪೊಲೀಸರು.
ಅಯ್ಯೋ, ಮಾಸ್ಕ್ ಹಾಕೊಂಡಿಗ್ರಿ, ಯಾರು ಗೊತ್ತಾಗ. ಅವ ಬಂದ್ ಹೋತೇವ್ರ ನಾವು.
ಹಂಗಾಯ್ತು ಮಾರ ಇವ್ರು ಪಾಪ. ಈ ಅಡಿಸಿ ಮಗ ಬರೋಬ್ಬರ ಆಗ್ಯದ ನೋಡ್ಲಿ, ಊರಾಗ ಭಾಳ ಮೆರಿತದ ಅಡಿಸಿ ಮಗ ಇದು.
ಹ್ಞೂ ಹ್ಞೂ ಬಂಗಾರ ತಗೊಂಡ್ ಬರ್ಲೇ ಇದ್ದರ್ಗತ್ ಹಾಕೊಂಡ್ ತಿರ್ಗಾಡ್ತಿದ್ದ ಬರೇ. ಹ್ಞೂ ಆಯ್ತು.
ಹಾಂ, ಏನ ಕಳ್ರಿ ಒಂದು ತಲೆಗಿಲಿ ಹೊಡಿಬೇಕಿತ್ತು, ಸುಮ್ ಬಿಟ್ರ ಅವನಿಗೆ.
ಹ್ಞೂ ದೋಸ್ತ, ಮನೆ ಫೋನ್ ಹಚ್ಚ ಹೇಳು, ಹುಗ್ಗ್ಯಾದ ಮಾಡತ್ತ.
ಹೇಳ್ತೀನಿ ತಡಿ. ಅಲೋವ, ನಮ್ಮ ಬಾಜು ಮನೆಯವ್ರ ಮನೆ ತುಡುಗ ಆಗ್ಯದಂತ. ಹ್ಞೂ, ಉಗ್ಗಿ ಮಾಡು ಉಗ್ಗಿ ಮಾಡು. ಹ್ಞೂ, ಬರೋಬ್ಬರ ಆಗ್ಯದ ನೋಡವ, ಭಾಳ ಏರಾಡತ್ತಿದ್ರು ಊರಾಗ.
ಅರ್ಧ ಕಿಲೋ ತುಪ್ಪ ತಗೊಂಬತ್ತ, ತುಪ್ಪ.
ಹಾಂ, ತುಪ್ಪನ ತೊಗೊಂಬ, ಚಿಕನ್ ಇಕನ್ ಮಾಡ್ಬಿಡು ಮತ್ತೆ. ಚಲೋ ಐತೆ ನೋಡ್ರಿ ತುಡುಗ ಆಗ್ಯದ ಮನಿ.